ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಕಾಂಗ್ರೆಸ್ಸಿನ ಶಾಸಕರು ಸಮರ ಸಾರಿದ್ದಾರೆ. ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಶಾಸಕರು. ರಾಜ್ಯ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕರ ಸಮರ ನಡೀತಾ ಇದೆ. ಆಕ್ರೋಶ ಜೋರಾಗ್ತಾ ಇದ್ದಂತೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಜೂನ್ ಮೂವತ್ತಕ್ಕೆ ರಾಜ್ಯಕ್ಕೆ ಕೆಪಿಸಿಸಿ ಉಸ್ತುವಾರಿ ಸುರ್ಜೇವಾಲಾ ಎಂಟ್ರಿ ಕೊಡಲಿದ್ದಾರೆ. ಶಾಸಕರ ಸಮಸ್ಯೆಯನ್ನ ಉಸ್ತುವಾರಿ ಸುರ್ಜೇವಾಲಾ ಕೇಳಲಿದ್ದಾರೆ. ಖುದ್ದಾಗಿ ಶಾಸಕರ ಸಮಸ್ಯೆಯನ್ನ ಕೇಳೋದಕ್ಕೆ ಅಂತಲೇ ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ನಿನ್ನೆ ಸಭೆಯಲ್ಲೂ ಅತೃಪ್ತ ಶಾಸಕರಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಮುಂದೆ ಸಮಸ್ಯೆ ಹೇಳ್ಕೊಳ್ಳೋದಕ್ಕೆ ಅವಕಾಶ ಇದೆ, ಅವರಿಂದಲೇ ಸಲಹೆ ಪಡೀರಿ ಅಂತ ಸಿಎಂ ಹೇಳಿದ್ದಾರೆ. ಜೂನ್ ಮೂವತ್ತಕ್ಕೆ ಸಚಿವರ ವಿರುದ್ಧ ಶಾಸಕರು ದೂರು ಕೊಡುವಂತ ಸಾಧ್ಯತೆ ಇದೆ. ಒಂದು ಸರ್ಕಾರದ ಮೇಲೆ, ಮತ್ತೊಂದು ಸಚಿವರ ಮೇಲೆ ಬಹಳ ದೊಡ್ಡ ಆಕ್ರೋಶ ಇದೆ ಶಾಸಕರಿಗೆ. ಅನುದಾನದ ವಿಚಾರದಲ್ಲಿ ಅಸಮಾಧಾನ ಇದೆ ಶಾಸಕರಿಗೆ. ಇನ್ನೊಂದು ಸಚಿವರು ವರ್ತನೆ ಮಾಡ್ತಾ ಇರುವಂತ ರೀತಿ, ಸಚಿವರ ನಡವಳಿಕೆ ಬಗ್ಗೆ ಬೇಸರ ಇದೆ. ಒಂದು ನಮಸ್ಕಾರ ಹೇಳಿದ್ರು ಅದಕ್ಕೆ ಪ್ರತ್ಯುತ್ತರವನ್ನ ಕೊಡದೆ ಹೋಗ್ತಾರೆ ಸಚಿವರು. ಇನ್ನೇನಾದ್ರೂ ಕೆಲಸ ಹೇಳಿದ್ರಂತೂ ಮುಗ್ದೋಯ್ತು ಕತೆ, ಅದಕ್ಕೊಂದು ಸಣ್ಣ ರಿಯಾಕ್ಟ್ ಕೂಡ ಮಾಡೋದಿಲ್ಲ ಸಚಿವರು. ಅಸಹಕಾರವನ್ನ ತೋರ್ತಾ ಇದ್ದಾರೆ, ಸ್ಪಂದಿಸ್ತಾ ಇಲ್ಲ ಸಚಿವರು ಅಂತ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಶಾಸಕರುಗಳು. ನಿನ್ನೆ ಶಾಸಕರ ಜೊತೆ ಸಿಎಂ ಸಭೆ ನಡೆಸಿದ್ರು. ಏನೇ ಸಮಸ್ಯೆ ಇದ್ರು ನನ್ನ ಹತ್ರ ಬಂದು ಹೇಳಿ, ಮಾಧ್ಯಮದ ಮುಂದಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಒಂದು ಸುತ್ತಿನ ಬಹಳ ದೊಡ್ಡ ಗೊಂದಲಕ್ಕಂತೂ ಕಾರಣವಾಯ್ತು ಎಲ್ಲ ಬೆಳವಣಿಗೆ. ಹಾಗಾಗಿ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ. ಇದೇ ಮೂವತ್ತನೇ ತಾರೀಕು ರಾಜ್ಯಕ್ಕೆ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದ್ದು ಶಾಸಕರ ಸಮಸ್ಯೆಯನ್ನ ಅಲ್ಲಿ ಆಲಿಸಲಿದ್ದಾರೆ. ಶಾಸಕರ ಸಮಸ್ಯೆಯನ್ನ ಕೇಳೋದಕ್ಕೊಂದು ವೇದಿಕೆ ರೆಡಿ ಆಗ್ತಾ ಇದೆ. ಆರೋಪಗಳನ್ನ ಮಾಡ್ತಾ ಇದ್ದಾರೆ ಶಾಸಕರು. ರಾಜ್ಯ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕರ ಸಮರ ನಡೀತಾ ಇದೆ. ಆಕ್ರೋಶ ಜೋರಾಗ್ತಾ ಇದ್ದಂತೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಜೂನ್ ಮೂವತ್ತಕ್ಕೆ ರಾಜ್ಯಕ್ಕೆ ಕೆಪಿಸಿಸಿ ಉಸ್ತುವಾರಿ ಸುರ್ಜೇವಾಲಾ ಎಂಟ್ರಿ ಕೊಡಲಿದ್ದಾರೆ. ಶಾಸಕರ ಸಮಸ್ಯೆಯನ್ನ ಉಸ್ತುವಾರಿ ಸುರ್ಜೇವಾಲಾ ಕೇಳಲಿದ್ದಾರೆ. ಖುದ್ದಾಗಿ ಶಾಸಕರ ಸಮಸ್ಯೆಯನ್ನ ಕೇಳೋದಕ್ಕೆ ಅಂತಲೇ ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ನಿನ್ನೆ ಸಭೆಯಲ್ಲೂ ಅತೃಪ್ತ ಶಾಸಕರಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಮುಂದೆ ಸಮಸ್ಯೆ ಹೇಳ್ಕೊಳ್ಳೋದಕ್ಕೆ ಅವಕಾಶ ಇದೆ, ಅವರಿಂದಲೇ ಸಲಹೆ ಪಡೀರಿ ಅಂತ ಸಿಎಂ ಹೇಳಿದ್ದಾರೆ. ಜೂನ್ ಮೂವತ್ತಕ್ಕೆ ಸಚಿವರ ವಿರುದ್ಧ ಶಾಸಕರು ದೂರು ಕೊಡುವಂತ ಸಾಧ್ಯತೆ ಇದೆ. ಒಂದು ಸರ್ಕಾರದ ಮೇಲೆ, ಮತ್ತೊಂದು ಸಚಿವರ ಮೇಲೆ ಬಹಳ ದೊಡ್ಡ ಆಕ್ರೋಶ ಇದೆ ಶಾಸಕರಿಗೆ. ಅನುದಾನದ ವಿಚಾರದಲ್ಲಿ ಅಸಮಾಧಾನ ಇದೆ ಶಾಸಕರಿಗೆ. ಇನ್ನೊಂದು ಸಚಿವರು ವರ್ತನೆ ಮಾಡ್ತಾ ಇರುವಂತ ರೀತಿ, ಸಚಿವರ ನಡವಳಿಕೆ ಬಗ್ಗೆ ಬೇಸರ ಇದೆ. ಒಂದು ನಮಸ್ಕಾರ ಹೇಳಿದ್ರು ಅದಕ್ಕೆ ಪ್ರತ್ಯುತ್ತರವನ್ನ ಕೊಡದೆ ಹೋಗ್ತಾರೆ ಸಚಿವರು. ಇನ್ನೇನಾದ್ರೂ ಕೆಲಸ ಹೇಳಿದ್ರಂತೂ ಮುಗ್ದೋಯ್ತು ಕತೆ, ಅದಕ್ಕೊಂದು ಸಣ್ಣ ರಿಯಾಕ್ಟ್ ಕೂಡ ಮಾಡೋದಿಲ್ಲ ಸಚಿವರು. ಅಸಹಕಾರವನ್ನ ತೋರ್ತಾ ಇದ್ದಾರೆ, ಸ್ಪಂದಿಸ್ತಾ ಇಲ್ಲ ಸಚಿವರು ಅಂತ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಶಾಸಕರುಗಳು.
ನಿನ್ನೆ ಶಾಸಕರ ಜೊತೆ ಸಿಎಂ ಸಭೆ ನಡೆಸಿದ್ರು. ಏನೇ ಸಮಸ್ಯೆ ಇದ್ರು ನನ್ನ ಹತ್ರ ಬಂದು ಹೇಳಿ, ಮಾಧ್ಯಮದ ಮುಂದಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಒಂದು ಸುತ್ತಿನ ಬಹಳ ದೊಡ್ಡ ಗೊಂದಲಕ್ಕಂತೂ ಕಾರಣವಾಯಿತು ಎಲ್ಲ ಬೆಳವಣಿಗೆ. ಹಾಗಾಗಿ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ. ಇದೇ ಮೂವತ್ತನೇ ತಾರೀಕು ರಾಜ್ಯಕ್ಕೆ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದ್ದು ಶಾಸಕರ ಸಮಸ್ಯೆಯನ್ನ ಅಲ್ಲಿ ಆಲಿಸಲಿದ್ದಾರೆ. ಶಾಸಕರ ಸಮಸ್ಯೆಯನ್ನ ಕೇಳೋದಕ್ಕೊಂದು ವೇದಿಕೆ ರೆಡಿ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.